Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ರಿಗೂ ಸ್ವಾಗತ. ಇವತ್ತು ನಾವು 12ನೇ ಶತಮಾನದ ಶ್ರೇಷ್ಠ ಅನುಭಾವಿ ಕವಯಿತ್ರಿ Akkamahadevi ಯವರ ಒಂದು ಬಹಳ ಗಮನಾರ್ಹವಾದ ವಚನದ ಬಗ್ಗೆ ಮಾತಾಡೋಣ. ನಿಮಗೆ ಗೊತ್ತಿರೋ ಹಾಗೆ ವಚನ ಅಂದ್ರೆ ಅದು ಅನುಭವ ಸಾರುವ ಒಂದು ಲಯಬದ್ಧ ಗದ್ಯ. ನಾವು ಚರ್ಚೆ ಮಾಡ್ತಿರೋ ವಚನ ಶುರುವಾಗೋದು
ತಾನು ದಂಡುಮಂಡಲಕ್ಕೆ ಹೋದಹೇನೆಂದಡೆ, ನಾನು ಸುಮ್ಮನಿಹನಲ್ಲದೆ, ತಾನೆನ್ನ ಕೈಯೊಳಗಿದ್ದು ತಾನೆನ್ನ ಮನದೊಳಗಿದ್ದು ಎನ್ನ ಕೂಡದಿದ್ದರೆ ನಾನೆಂತು ಸೈರಿಸುವೆನವ್ವ, ನೆನೆಹೆಂಬ ಕುಂಟಿಣಿ ಚೆನ್ನಮಲ್ಲಿಕಾರ್ಜುನನ ನೆರಹದಿದ್ದಡೆ ನಾನೇವೆ ಸಖಿಯೇ.
ಬಹಳ ಸುಂದರವಾದ ವಚನ.
ಹೌದು. ಸರಿ, ಈಗ ಇದನ್ನ ಸ್ವಲ್ಪ ಬಿಡಿಸಿ ನೋಡೋಣ ಅಲ್ವಾ? ಮೊದಲಿಗೆ ಏನ್ ಗಮನಕ್ಕೆ ಬರುತ್ತೆ?
ದೇವರು ದೂರ ಹೋದರೆ ಅನ್ನೋ ಒಂದು ಯೋಚನೆ ಇದೆಯಲ್ಲ.
ಹೌದು.
ಆ ಮೊದಲ ಸಾಲು ದಂಡುವಂಡಲಕ್ಕೆ ಹೋದ ಹೆನೆಂದಳೆ, ಅದು ಒಂದು ಕಾಲ್ಪನಿಕ ಸನ್ನಿವೇಶ. ಆದರೆ ಕುತೂಹಲಕಾರಿ ವಿಷಯ ಅಂದ್ರೆ ಆ ದೂರ ಹೋಗೋ ಸಾಧ್ಯತೆಗೆ ಅಕ್ಕನ ಮೊದಲ ಪ್ರತಿಕ್ರಿಯೆ ಮೌನ. ನಾನು ಸುಮ್ಮನಿಹೇನಲ್ಲದೆ.
ಹೌದು, ಸುಮ್ಮನಿರ್ತೇನೆ ಅಂತ. ಆದ್ರೆ ಅದು ಅಲ್ಲ ಮುಖ್ಯ ವಿಷಯ ಅವರಿಗೆ, ಅಲ್ಲವೇ ಅಲ್ಲ. ಯಾಕಂದ್ರೆ ತಕ್ಷಣವೇ ಅವರ ಗಮನ ದೇವರ ಆಂತರಿಕ ಉಪಸ್ಥಿತಿಗೆ ಹೊರಳುತ್ತೆ. ಅಂದ್ರೆ ಭೌತಿಕವಾಗಿ ದೂರ ಇರಬಹುದು ಅನ್ನೋ ಕಲ್ಪನೆಗಿಂತ ಆಧ್ಯಾತ್ಮಿಕವಾಗಿ ದೂರ ಆಗೋಕೆ ಸಾಧ್ಯವೇ ಇಲ್ಲ ಅನ್ನೋದು ಮುಖ್ಯ ಇಲ್ಲಿ.
ಕರೆಕ್ಟ್.
ಆ ಸಾಲುಗಳು ತಾನೆನ್ನ ಕೈಯೊಳಗಿದ್ದು ತಾನೆನ್ನ ಮನದೊಳಗಿದ್ದು ಎಷ್ಟು ಪವರ್ಫುಲ್ ಅಲ್ವಾ? ದೇವರು ಅಕ್ಷರಶಃ ನನ್ನ ಕೈಯಲ್ಲೇ ಇದ್ದಾನೆ, ನನ್ನ ಮನಸ್ಸಲ್ಲೇ ಇದ್ದಾನೆ ಅಂತ.
ನಿಜಕ್ಕೂ ಇದು ಭಕ್ತಿ ತತ್ವದ ತಿರುಳೇ ಹೌದು. ದೇವರು ಅಂದ್ರೆ ಎಲ್ಲೋ ಆಚೆ ಇರುವ ಶಕ್ತಿ ಮಾತ್ರ ಅಲ್ಲ, ಅದು ನಮ್ಮೊಳಗೇ ಇರುವ ಅನುಭವಕ್ಕೆ ಬರುವ ಸತ್ಯ.
ಈ ವಚನದಲ್ಲಿ ದೇವ್ರ ಸರ್ವಾಂತರ್ಯಾಮಿ ಅನ್ನೋದನ್ನ, ಅದ್ರಲ್ಲೂ ವಿಶೇಷವಾಗಿ ಭಕ್ತನ ಒಳಗೆ ಹೇಗೆ ಸದಾ ಇರ್ತಾನೆ ಅನ್ನೋದನ್ನ ಅಕ್ಕ ಎಷ್ಟು ಅದ್ಭುತವಾಗಿ ಹೇಳ್ತಾರೆ.
ಹೌದು, ಅದು ಕೇವಲ ಒಂದು ಫಿಲಾಸಫಿ ತರ ಅಲ್ಲ, ಬದಲಿಗೆ ಒಂದು ಆಳವಾದ ಸ್ವಂತ ಅನುಭವದ ಮಾತು ಅನ್ನೋ ಹಾಗೆ ಕೇಳಿಸುತ್ತೆ.
ಖಂಡಿತವಾಗಿಯೂ.
ಆಮೇಲೆ ಇನ್ನೊಂದು ತುಂಬಾನೇ ಇಂಟ್ರೆಸ್ಟಿಂಗ್ ಆದ ವಿಷಯ ಅಂದ್ರೆ ಆ ನೆನೆಹೆಂಬ ಕುಂಟಿನಿ ಅನ್ನೋ ರೂಪಕ.
ಹೌದು ಹೌದು, ನೆನಪು ಅಂದ್ರೆ ಆ ಯೋಚನೆ ಅಥವಾ ಚಿಂತನೆಯೇ ಚೆನ್ನಮಲ್ಲಿಕಾರ್ಜುನನ ಹತ್ತಿರ ಕರ್ಕೊಂಡು ಹೋಗೋ ದಾರಿ ಅಥವಾ ದೂತ ಅಂತ. ಇದು ಸ್ವಲ್ಪ ಅಂದ್ರೆ ಸಾಮಾನ್ಯವಾಗಿ ಮನಸ್ಸನ್ನ ಚಿಂತನೆಯನ್ನ ನಿಲ್ಲಿಸ್ಬೇಕು ಅಂತ ಹೇಳ್ತಾರಲ್ಲ ಆಧ್ಯಾತ್ಮದಲ್ಲಿ.
ಹೌದು.
ಇದು ಒಂದು ವಿಶಿಷ್ಟವಾದ ದೃಷ್ಟಿಕೋನ. ಇಲ್ಲಿ ನೆನಪು ಅಂದ್ರೆ ಸುಮ್ನೆ ಏನೋ ನೆನಪಿಸ್ಕೊಳ್ಳೋದಲ್ಲ.
ಅದೊಂದು ಸಕ್ರಿಯವಾದ ಪ್ರಕ್ರಿಯೆ. ಭಕ್ತ ಮತ್ತೆ ದೇವರ ನಡುವೆ ಒಂದು ಕನೆಕ್ಷನ್, ಒಂದು ಸೇತುವೆ ಇದ್ದ ಹಾಗೆ. ಕುಂಟಿಣಿ ಅಂದ್ರೆ ಮಧ್ಯವರ್ತಿ.
ಹೌದು, ದಲ್ಲಾಳಿ ಅಂತಾರಲ್ಲ ಹಾಗೆ.
ಅದೇ. ಇಲ್ಲಿ ನೆನಪೇ ಆ ಕೆಲಸ ಮಾಡುತ್ತೆ. ದೇವರ ಸಾನ್ನಿಧ್ಯವನ್ನ ತಂದುಕೊಡುವ, ಅದನ್ನ ಕನ್ಫರ್ಮ್ ಮಾಡುವ ಒಂದು ಮಾಧ್ಯಮ ಅದು.
ಅಂದ್ರೆ ಚಿಂತನೆ ಮಾಡೋದೇ ದೇವರ ಹತ್ರ ಇರೋದಕ್ಕೆ ದಾರಿ ಅಂತಾಯ್ತು ಇಲ್ಲಿ.
ಹೌದು, ಅಕ್ಕನ ಪಾಲಿಗೆ ಹಾಗೆ. ಬಹುಶಃ ಅವರ ಭಕ್ತಿಯ ತೀವ್ರತೆ ಇದೆಯಲ್ಲ, ಅದು ಆ ನೆನಪಿಗೆ ಅಷ್ಟು ಶಕ್ತಿ ಕೊಟ್ಟಿರ್ಬೋದು. ದೇವರ ಮೇಲಿನ ಆ ನಿರಂತರವಾದ ತೀವ್ರವಾದ ನೆನಪೇ ಆ ಸಂಪರ್ಕವನ್ನ ಜೀವಂತವಾಗಿ ಇಡುತ್ತೆ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ವಚನದ ಸಾರಾಂಶ ಏನು? ಕೊನೆಯಲ್ಲಿ ಕೇಳ್ತಾರಲ್ಲ, ಚೆನ್ನಮಲ್ಲಿಕಾರ್ಜುನನ ನೆರಹದಿದ್ದಡೆ ನಾನೇವೇ ಸಖಿಯೇ ಅಂತ.
ಅಂದ್ರೆ ಆ ನೆನಪಿನ ಮೂಲಕ ಸಿಗುವ ದೇವರ ಸಂಪರ್ಕ ಇಲ್ಲಾಂದ್ರೆ ನಾನೇನೂ ಅಲ್ಲ, ನನ್ನ ಅಸ್ತಿತ್ವಕ್ಕೆ ಅರ್ಥವೇ ಇಲ್ಲ ಅನ್ನೋ ಹಾಗೆ.
ಖಂಡಿತ, ಅಬ್ಸಲ್ಯೂಟ್ಲಿ. ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ದೇವರು ಯಾವಾಗ್ಲೂ ತನ್ನೊಳಗೆ ಇದ್ದಾನೆ, ತನ್ನ ಜೊತೆಯೇ ಇದ್ದಾನೆ ಅನ್ನೋ ಅಚಲವಾದ ನಂಬಿಕೆ ಅಕ್ಕನಿಗಿತ್ತು. ಮತ್ತೆ ಆತನನ್ನ ನೆನಪಿಸಿಕೊಳ್ಳೋ ಕ್ರಿಯೆ ಆತನ ಜೊತೆ ಒಂದಾಗುವ ದಾರಿ. ಹಾಗಾಗಿ ನಿಜವಾದ ಅಗಲಿಕೆ ಅನ್ನೋದು ಅವರಿಗೆ ಸಾಧ್ಯನೇ ಇಲ್ಲ, ಅದು ಕಲ್ಪನೆಗೂ ಮೀರಿದ್ದು. ಇದನ್ನು ದೊಡ್ಡ ಮಟ್ಟದಲ್ಲಿ ನೋಡಿದ್ರೆ ಇದು ವೈಯಕ್ತಿಕ ಅನುಭವದ ಆಳ ಎಂಥದ್ದು, ದೇವರ ಜೊತೆ ಎಷ್ಟು ಆತ್ಮೀಯವಾದ ನಿರಂತರವಾದ ಸಂಬಂಧ ಸಾಧ್ಯ ಅನ್ನೋದಕ್ಕೆ ಒಂದು ಅದ್ಭುತ ಉದಾಹರಣೆ.
ಖಂಡಿತ. ದೇವ್ರು ಅಂದ್ರೆ ತನ್ನಿಂದ ಬೇರ್ಪಡಿಸಲಾಗದ, ಯಾವಾಗ್ಲೂ ನೆನಪಿನ ಮೂಲಕ ಹತ್ತಿರದಲ್ಲೇ ಇರುವ, ತನ್ನ ಒಳಗಿನ ಶಕ್ತಿ ಅಂತ ಅಕ್ಕ ಕಂಡುಕೊಂಡಿದ್ದ ರೀತಿ ಇದೆಯಲ್ಲ, ಅದು ನಿಜಕ್ಕೂ ಗಮನಾರ್ಹ. ಒಂದ್ರೀತಿ ಕ್ರಾಂತಿಕಾರಿನೇ ಹೌದು.
ಹೌದು. ಹಾಗೆ ಯೋಚನೆ ಮಾಡಿದ್ರೆ ಇದೊಂದು ಮುಖ್ಯವಾದ ಪ್ರಶ್ನೆಯನ್ನು ಕೇಳುತ್ತಲ್ವಾ?
ಏನು ಅಂದ್ರೆ, ದೇವರನ್ನ ಹುಡುಕಿಕೊಂಡು ದೇವಸ್ಥಾನಕ್ಕೆ, ತೀರ್ಥಕ್ಷೇತ್ರಕ್ಕೆ ಹೋಗುವುದು, ಹೊರಗಡೆ ಹುಡುಕೋದು ಒಂದು ಸಾಂಪ್ರದಾಯಿಕ ರೀತಿ. ಅದಕ್ಕೆ ಬದಲಾಗಿ ದೇವರು ನಮ್ಮ ಒಳಗೇ ಇದ್ದಾನೆ, ನಮ್ಮ ನೆನಪಿನ ಮೂಲಕವೇ ಸದಾ ಸುಲಭವಾಗಿ ಸಿಗ್ತಾನೆ ಅನ್ನೋ ಈ ಕಲ್ಪನೆ ಇದೆಯಲ್ಲ, ಇದು ಆ ಹಳೆಯ ಕಲ್ಪನೆಗಳಿಗೆ ಹೇಗೆ ಸವಾಲು ಹಾಕುತ್ತೆ, ಇದನ್ನ ಕೇಳುಗರು ಸ್ವಲ್ಪ ಯೋಚನೆ ಮಾಡ್ಬೋದು ಅನ್ಸುತ್ತೆ.